ಸಂತೋಷನೂ ಆಗ್ತಾ ಇದೆ, ಅಷ್ಟೇ ದುಃಖ ಆಗ್ತಾ ಇದೆ ನಮಗೆ. ಯಾಕಂದರೆ ಮಾನ್ಯ ಘನವೆತ್ತ ನ್ಯಾಯಾಧೀಶರು, ಕಾನೂನು ಸಲಹಾ ಸಮಿತಿಯ ಕಾರ್ಯದರ್ಶಿ ಆದಂಥ ನಮ್ಮ ಮೇಡಮ್ ಅವರು ನಮ್ಮ ಕಾರವಾರ ಒಂದು ಜಿಲ್ಲೆಗೆ ಬಂದ್ಕೊಂಡು ಸುಮಾರು ಈಗಾಗಲೇ 2 ವರ್ಷ ಆಗ್ತಾ ಇದೆ. ಬಹಳಷ್ಟು ಜನರದ, ಬಡ ಜನರ, ಬಡ ಮಹಿಳೆಯರ, ಬಡ ಕುಟುಂಬದ ಒಂದು ಒಳ್ಳೆ ಒಳ್ಳೆ ಕೆಲಸ ಮಾಡಿದಂಥ ನಮ್ಮ ಮೇಡಮ್ ಅವರು ಇವತ್ತು ಪ್ರಮೋಷನ್ ಆಗಿದೆ. ಮೇಡಮ್ಗೆ ಜಿಲ್ಲಾ ನ್ಯಾಯಾಧೀಶರಾಗಿದ್ದಾರೆ. ಅದೊಂದು ಖುಷಿ ಆಗ್ತಾ ಇದೆ, ಇನ್ನೊಂದು ದುಃಖನೂ ಆಗ್ತಾ ಇದೆ. ಯಾಕಂದರೆ ನಾವು ಕಾರವಾರದವರೇ ಅವರಿಗೆ ಆತ್ಮೀಯರಾಗಿ ನಾವು ಯಾವುದೇ ಒಂದು ಕಾರ್ಯಕ್ರಮಕ್ಕಾಗಲಿ, ಯಾವುದೇ ಒಂದು ಕಷ್ಟ ಸುಖದಲ್ಲಿ ಅವರಿಗೆ ನಾವು ಈ ಒಂದು ಇಲಾಖೆಗೆ ಬಂದ್ಕೊಂಡು, ಅವರ ಚಂಬರಿಗೆ ಬಂದ್ಕೊಂಡು, ಕೂತ್ಕೊಂಡು ಮಾತಾಡಿ, ಈ ಮೇಡಮ್ ಈ ರೀತಿ ಪ್ರಾಬ್ಲಮ್ ಇದೆ, ಸಾಲ್ವ್ ಮಾಡಿ ಅಂತ ಹೇಳ್ಕೊಂಡು ಖಂಡಿತವಾಗ್ಲೂ ಮಾಡಿಕೊಡ್ತಿದ್ರು. ಅಂತಹ ಮೇಡಮ್ ನಮ್ಗೆ ಸಿಗಲಿಕ್ಕೆ ನಮ್ಮ ಕಾರವಾರ ಜನರು ಅಷ್ಟೇ ಅಲ್ಲ, ಇಡೀ ಜಿಲ್ಲೆಯ ಜನರ ಒಂದು ಸೌಭಾಗ್ಯ ಅಂತ ಹೇಳಲಿಕ್ಕೆ ನಾನು ಇಷ್ಟಪಡ್ತಾ ಇದ್ದೇನೆ. ಅಂತ ಇವತ್ತು ಮೇಡಮ್ ಅವ್ರಿಗೆ ಸನ್ಮಾನ ಇಟ್ಕೊಂಡಿದ್ವಿ ನಾವು ಜಿಲ್ಲಾ ವಿದ್ಯಾರ್ಥಿ ಒಕ್ಕೂಟ ಹಾಗೂ ನಮ್ಮ ಎಲ್ಲ ಕಾರವಾರ ನಾಗರಿಕ ವತಿಯಿಂದ. ನಾವು ಒಂದು ಮೇಡಮ್ ಸನ್ಮಾನಕ್ಕೂ ಕೂಡ ಬೇಡ ಅಂತ ಹೇಳ್ತಾ ಇದ್ರು, ಆದರೂ ನಾವು ಸರ್ಪ್ರೈಸ್ ಒಂದು ಕೊಟ್ಟಿದ್ದೀವಿ ಮೇಡಮಿಗೆ. ಯಾಕಂದರೆ ಇಂಥ ಮೇಡಮ್ ಬೇಕು ನಮಗೆ, ನಮ್ಮ ಜಿಲ್ಲೆಗೆ ಬೇಕು ಅಂತ ಹೇಳ್ಕೊಂಡು ಇಂಥ ಮೇಡಮ್ಗೆ ಸನ್ಮಾನ ಮಾಡೋದು ನಮ್ಮದು ಒಂದು ಭಾಗ್ಯ ಅಂತ ಹೇಳಿಕ್ಕೆ ನಾನು ಇಷ್ಟಪಡ್ತಾ ಇದ್ದೇನೆ. ಮೇಡಮ್, ದಯವಿಟ್ಟು ತಾವು.